ಬಸ್ಸು ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ. ಎಸ್, ಇವಾಗಂತೂ PKLನಲ್ಲಿ ಎಲ್ಲ ಟೀಮ್ಸ್ಗಳು ಕೂಡ ಟಾಪಲ್ಲಿರುವಂಥ ಟೀಮ್ಸ್ಗಳು ಇವಾಗ ಬಾಟಮಲ್ಲಿ ಕೊಚ್ಕೊಂಡಿರೋದು. ಏನು ಈ ಬಾಟಮಲ್ಲಿರುವಂಥ ಟೀಮ್ಸ್ಗಳು ಈ ಬಾರಿ ಕ್ವಾಲಿಫೈ ಆಗಲ್ವಾ? ಇದ್ರ ಏನಾದರೂ ಸಿಮಿಲರ್ ಹಾಕೊಂಡು ಚೇಂಜಸ್ ಆಗುತ್ತೆ? ಯಾಕಪ್ಪ ಅಂತ ಹೇಳಿದ್ರೆ ಬಾಟಮಲ್ಲಿ ಇದ್ದವರು ಈ ಬಾರಿ PKLನಿಂದ ಔಟ್ ಆಗ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ಟೀಮ್ಸ್ಗಳು ಕೂಡ ಪ್ರತಿಯೊಂದು ಮ್ಯಾಚ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ಟಾಪ್ 8ಅಲ್ಲಿ ಬರೋಕ್ಕೆ ಎಲ್ಲ ಟೀಮ್ಸ್ಗಳು ಕಾಯ್ತಾ ಇರೋದು. ಅಂದರೆ 12th ಟೀಮಲ್ಲಂತೂ ಟಾಪ್ 8ಗಂತೂ ಬರಲೇಬೇಕು ಕ್ವಾಲಿಫೈ ಆಗಲಿಕ್ಕೆ. ಟಾಪ್ 8ಗೆ ಬಂದು ಸಾಕು, ಕ್ವಾಲಿಫೈ ಆಗಲಿಕ್ಕೆ ಈಸಿ ಆಗುತ್ತೆ. ಅಲ್ಲಿ ಬರಲಿಕ್ಕೆ ಯಾವ ರೀತಿ ಸ್ಟ್ರಗಲ್ ಮಾಡ್ತಾರೆ ಒಂದೊಂದು ಟೀಮ್ಸ್ಗಳು ಅಂತ ನೋಡೋದಾದರೆ, ಈ ಬಾರಿ ಅಂತೂ ಎಲ್ಲ ಟೀಮ್ಸ್ಗಳು ಕೂಡ ಟಾಪಲ್ಲಿ ಇರುವಂಥ ಟೀಮ್ಸ್ಗಳು ಸ್ಟ್ರಗಲ್ ಮಾಡ್ತಾ ಇದೆ. ಪ್ರತಿ ಬಾರಿ ಅಂತೂ ಯಾವ ರೀತಿ ಇತ್ತು ಆ ಪುಣೇರಿ ಪಲ್ಟನ್ಸ್ ಅಂತೂ ಟಾಪಲ್ಲಿರೋದು. ಯಾವ ರೀತಿ ಇದೆ ಪಾಯಿಂಟ್ಸ್ ಟೇಬಲ್ PKLನ ಈ ಬಾರಿಯ ಪಾಯಿಂಟ್ಸ್ ಟೇಬಲ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಎಲ್ಲ ಟೀಮ್ಸ್ಗಳು ಪ್ರಾಬಬ್ಲಿ ಎಲ್ಲ ಎರಡೆರಡು ಮ್ಯಾಚಸ್ ಆಗಿರೋದು, ಒಂದೊಂದು ಟೀಮ್ಸ್ಗಳದ್ದು ಇನ್ನೂ ಆಗಲಿಲ್ಲ. ಆದರೆ ಟಾಪಲ್ಲಿ ಯಾವ್ಯಾವ ಟೀಮ್ಸ್ಗಳಿದೆ ಮೊದಲಾಗಿ ಪಾಯಿಂಟ್ಸ್ ಟೇಬಲ್ನ ತಿಳಿಸ್ತೇನೆ. ಎಸ್, ಟಾಪ್ 1ನಲ್ಲಿದೆ ಪುಣೇರಿ ಪಲ್ಟನ್ಸ್ 2ಕ್ಕೆ 2 ವಿನ್ ಆಗಿದೆ. UP Yoddhas ಇದೆ 2ಕ್ಕೆ 2 ವಿನ್ ಹಾಕೊಂಡು, ಅದೇ ರೀತಿ you Mumbai ಇದೆ 2ಕ್ಕೆ 2 ವಿನ್ ಹಾಕೊಂಡು, ಬೆಂಗಾಲ್ 1 ಮ್ಯಾಚ್ನ ವಿನ್ ಆಗಿದೆ. ದಬಂಗ್ ಕೂಡ 1 ಮ್ಯಾಚ್ ಆಡಿರೋದ್ರಲ್ಲೂ ವಿನ್ ಆಗಿದೆ. ಜೈಪುರ್ ಪಿಂಕ್ ಪ್ಯಾಂಥರ್ಸ್ 1ರಲ್ಲಿ ವಿನ್ ಆಗಿದೆ. ನೆಕ್ಸ್ಟ್ ತಮಿಳು ತಲೈವಾಸ್ 2ರಲ್ಲಿ 1 ವಿನ್ ಹಾಕೊಂಡು 1 ಸೋತಿದೆ. ಅದೇ ರೀತಿ ಪಟ್ನಾ ಪೈರೇಟ್ಸ್ 2ಕ್ಕೆ 2 ಉಡಾಯಿಸ್ಕೊಂಡಿರೋದು. ಅದೇ ರೀತಿ ಬೆಂಗಳೂರು ಬುಲ್ಸು ಕೂಡ 2ಕ್ಕೆ 2 ಉಡಾಯಿಸ್ಕೊಂಡಿರೋದು. ತೆಲುಗು ಟೈಟನ್ಸ್ ಕೂಡ 2ಕ್ಕೆ 2 ಉಡಾಯಿಸ್ಕೊಂಡಿದೆ. ಹರಿಯಾಣ ಕೂಡ 1ರಲ್ಲಿ ಉಡಾಯಿಸ್ಕೊಂಡಿರೋದು. ಇವತ್ತು ಎರಡನೇ ಮ್ಯಾಚ್ನ ಆಡ್ತಿರೋದು. ಗುಜರಾತ್ ಜೈಂಟ್ಸ್ ಕೂಡ 2ಕ್ಕೆ 2 ಕೂಡ ಉಡಾಯಿಸ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ PKLನ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇರೋ ಮಟ್ಟಿಗೆ. ಇಲ್ಲಿ ನನ್ನ ಪ್ರಕಾರ ಬಾಟಮಲ್ಲಿ ಇದೆ ಯಾವ್ಯಾವ್ದು ಅಂತ ಹೇಳಿದರೆ, ಒಂದು ಪಟ್ನಾ ಪೈರೇಟ್ಸ್ 2ಕ್ಕೆ 2 ಉಡಾಯಿಸ್ಕೊಂಡು, ಬುಲ್ಸು, ತೆಲುಗು ಟೈಟನ್ಸು, ಹರಿಯಾಣ 1ಕ್ಕೆ 1 ಉಡಾಯಿಸ್ಕೊಂಡು, ಗುಜರಾತ್ ಜೈಂಟ್ಸು ಕೂಡ 2ಕ್ಕೆ 2 ಉಡಾಯಿಸ್ಕೊಂಡಿದೆ. ಏನು ಈ ಟಾಪ್ 5 ಟೀಮ್ಸ್ಗಳು ಈ ಬಾರಿ ಕ್ವಾಲಿಫೈ ಆಗಲ್ಲ. ಯಾಕಪ್ಪ ಅಂತೇಳಿ ಈ ಬಾರಿ ಟಾಟಾ IPLನಲ್ಲೂ ಅದೇ ರೀತಿ ಆಗಿತ್ತು. ಮುಂಬೈ ಇಂಡಿಯನ್ಸ್ ಯಾವ ರೀತಿ ಸ್ಟ್ರಗಲ್ ಮಾಡಿತ್ತು, ಟಾಪ್ 4ರಿಂದ 5 ಮ್ಯಾಚಸ್ಗಳನ್ನು ಸತತವಾಗಿ ಸೋತ್ಕೊಂಡು ಅದರಿಂದ ಯಾವ ರೀತಿ ಕಮ್ಬ್ಯಾಕ್ ಮಾಡಿತ್ತು ಅಂದ್ರೆ ಸ್ಟ್ರಾಂಗ್ ಕಮ್ಬ್ಯಾಕ್ ಅಂತಲೇ ಹೇಳ್ಬೋದಾಗಿದೆ. ಸರಾಸರಿ ನನ್ನ ಪ್ರಕಾರ 7ರಿಂದ 8 ಮ್ಯಾಚಸ್ನ ಹೊಡ್ಕೊಂಡು ಬಂದಿರೋದು. ಆ ರೀತಿ ಕಮ್ಬ್ಯಾಕ್ ಏನಾದರೂ ಈ ಬಾರಿ ಯಾವ್ದಾದ್ರು ಒಂದು ಟೀಮ್ಸ್ ಮಾಡುತ್ತೆ? ಎಸ್, ಅಫ್ಕೋರ್ಸ್ ಚಾನ್ಸಸ್ ಅಂತೂ 100% ಕ್ರಿಯೇಟ್ ಆಗೋದು ಅಂತ ಹೌದು. ಆದರೆ ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ಅಜೀಬಾಗಿ ಸೋತಿತ್ತು ನಿನ್ನೆ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ. ನಾ ಹೆಚ್ಚಿನದಾಗಿ ಈ ವಿಡಿಯೋದಲ್ಲಿ ಒಂದು ಪಾಯಿಂಟ್ಸ್ ಟೇಬಲ್ ಆಯಿತು, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಸಿಕ್ಕಾಪಟ್ಟೆ ಅಜೀಬಾಗಿ ಆಡ್ತು ಅಂತಲೇ ಹೇಳ್ಬೋದಾಗಿದೆ. ಒನ್ ಆಫ್ the Bulls ಮೇಲೆ ಯಾವ ರೀತಿ ಕಾನ್ಫಿಡೆನ್ಸ್ ಇಟ್ಟಿದ್ರು ಎಲ್ಲ ಪ್ಲೇಯರ್ಸ್ಗಳು, ಅದನ್ನು ಯಾರೂ ಕೂಡ ರೀಚ್ ಮಾಡಿ, ಯಾಕಪ್ಪ ಅಂತ ಹೇಳಿದ್ರೆ ಡಿಫೆನ್ಸೇ ಇರಲಿಲ್ಲ ಗೈಸ್. ಲಿಟ್ರಲಿ ಹೇಳ್ಬೇಕಂತ ಡಿಫೆನ್ಸೇ ಇರಲಿಲ್ಲ. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೊನೆಯಲ್ಲಂತೂ ಅಲ್ರಿಜ್ ಅವರು ಅಂತೂ ಒಳ್ಳೇದಾಗಿ, ಇರಾನಿ ಆಟಗಾರ ಅಂತೂ ಒಳ್ಳೇದಾಗಿ ಕಮ್ಬ್ಯಾಕ್ ಮಾಡ್ರು ಕೂಡ, ಅದರಲ್ಲಿ ಅಶ್ ಮಲ್ಲಿಕ್ ಅವರು ಕೂಡ ಒಳ್ಳೇದಾಗಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಸ್ಕಿಲ್ಸ್ಗಳನ್ನು ಪ್ರೊವೈಡ್ ಮಾಡಿದ್ರು. ಆದರೆ ಡಿಫೆನ್ಸ್ ಮಾತ್ರ ನಮ್ಮ ಬುಲ್ಸ್ದು ಯೋಗೀಶ್ ಅವರಿಲ್ಲ, ಅಂಕುಶ್ ಅವರಿಲ್ಲ, ಸಂಜಯ್ ಅವರಿಲ್ಲ, ಯಾರಿಂದ ಧೀರಜ್ ಅವ್ರನ್ನ ಮತ್ತೆ ಹಾಕೊಂಡು ಬಂದಿದ್ರು, ಅವರಿಂದನೂ ಕೂಡ ಏನೂ ಕೂಡ ಕಾಂಟ್ರಿಬ್ಯೂಷನ್ ಬರಲಿಲ್ಲ. ನಮ್ಮ ಬೆಂಗಳೂರು ಬುಲ್ಸು ಡಿಫೆನ್ಸಲ್ಲಿ ಹೆಚ್ಚಿನದಾಗಿ ಕೆಲಸ ಮಾಡಬೇಕಾಗಿದೆ ಅಂತ ಅನಿಸ್ತದೆ. ಈ ಬಾರಿ ಯಾವುದು ಒಳ್ಳೇದು, ಆಕಾಶ್ ಹಿಂದೆ ಅವರಿಂದನೂ ಏನು ಪರ್ಫಾರ್ಮೆನ್ಸ್ ಇಲ್ಲ. ಹೌದು, ಮೇನ್ ರೈಡರ್ ಹಾಕೊಂಡು ಆಕಾಶ್ ಹಿಂದೆ ಅವರಿಂದ ಏನೂ ಪರ್ಫಾರ್ಮೆನ್ಸ್ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. BC Ramesh ಅವರು ಪಕ್ಕ ಸ್ಟಾರ್ಟಿಂಗ್ 7ಲ್ಲೂ ಚೇಂಜಸ್ ಮಾಡಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ ನೆಕ್ಸ್ಟ್ ಅಂತೂ 5-6ಕ್ಕೆ ಸರಾಸರಿಯಾಗಿ ನಮ್ಮ ಬುಲ್ಸ್ನ ಮ್ಯಾಚಸ್ ಇರೋದ್ರಿಂದ ಅದು ಎರಡು ಮ್ಯಾಚಸ್ನ ಕಂಪೋಸ್ಡ್ ಹಾಕೊಂಡು ವಿನ್ ಆಗಲೇಬೇಕು. ಆ ರೀತಿ ಸಿಚುವೇಶನ್ ನಮ್ಮ ಬೆಂಗಳೂರು ಬುಲ್ಸ್ ಇರೋದು. ಇಲ್ದಿದ್ರಂತೂ ಬಾಟಮಲ್ಲಿ ಕಚ್ಕೊಂಡು ಬಿಡ್ತಾರೆ ಅಂತಲೇ ಹೇಳ್ಬೋದು ಪಾಯಿಂಟ್ಸ್ ಟೇಬಲಲ್ಲಿ. ಇದೊಂಥರ ಬೆಂಗಳೂರು ಬುಲ್ಸ್ಗೆ ಮಾಡು ಇಲ್ಲವೇ ಮಡಿ ಪಂದ್ಯವಾಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದಾದ್ರು ವಿನ್ ಆಗಬೇಕಲ್ಲ. ಯಾವ ರೀತಿ ಹೋದ ಬಾರಿ ಬುಲ್ಸ್ ಇತ್ತು ಅದೇ ರೀತಿ ಸಿಮಿಲರ್ ಆಡ್ತಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಕೊನೆಯಲ್ಲಿ ಕಮ್ಬ್ಯಾಕ್ ಮಾಡುವಂಥ ಕೆಪಬಿಲಿಟಿ ಇದೆ. ಆದರೆ ಸ್ಟಾರ್ಟಿಂಗಿಂದ ಕೂಡ ಅದನ್ನೇ ಅಂದರೆ ಎರಡು ಟೀಮ್ ಕೂಡ ಟಕ್ಕರ್ ಕೊಡ್ತಾನೆ ಹೋಗೋದಿಲ್ಲ. ಕೊನೆಯಲ್ಲಿ ಕಮ್ಬ್ಯಾಕ್ ಮಾಡಲಿಕ್ಕೆ ಯಾಕೆ, ಕೊನೆಯಲ್ಲಿ ಯಾಕೆ ಕಮ್ಬ್ಯಾಕ್ ಮಾಡಬೇಕು? ಕೊನೆಯಲ್ಲಿ ಕಮ್ಬ್ಯಾಕ್ ಮಾಡೋ ಪೂರ್ತಿ ವಿನ್ ಆಗೋ ಥರ ಮಾಡ್ತಾರೆ, ಅದು ಇಲ್ಲ. ಅದರಲ್ಲೂ ಪಾಯಿಂಟ್ಸ್ಗಳನ್ನ ಲೀಕ್ಔಟ್ ಮಾಡೋದು ಕೊನೆ ಕೊನೆಯಲ್ಲಿ. ಅಂದರೆ ಯಾವುದೊಬ್ಬ ರೈಡರ್ ಅಂತೂ ಕಷ್ಟಪಟ್ಟು ಒಂದು ಪಾಯಿಂಟ್ ತಂದಿರ್ತಾರೆ. ಇಲ್ಲಿ ಡಿಫೆನ್ಸಲ್ಲಿ ಯಾಕೆ ಕೊಟ್ಟು ಹೋಗೋದು? ಡಿಫೆನ್ಸಲ್ಲಿ ಒಮ್ಮೆಲೆ 3-4 ಪಾಯಿಂಟ್ಸ್ಗಳನ್ನ ಪ್ರೊವೈಡ್ ಮಾಡ್ತಾರೆ, 2-3 ಪಾಯಿಂಟ್ಸ್ಗಳನ್ನ ಕೊನೆ ಕೊನೆ ಮೂಮೆಂಟಲ್ಲಿ ಬೇಕಾಬಿಟ್ಟು ಪಾಯಿಂಟ್ಸ್ಗಳನ್ನ ಲೀಕ್ ಮಾಡಿದರೆ ನಮ್ಮ ಬೆಂಗಳೂರು ಬುಲ್ಸ್ ಇದೇ ರೀತಿ ಆಗುತ್ತೆ ಅಂತ ನಿನ್ನೆ ಮ್ಯಾಚೇ ಈಸಿಯಾಗಿ ಉದಾಹರಣೆ. ಆಶು ಮಲ್ಲಿಕ್ ಅವ್ರಿಗೂ ಒಮ್ಮೆ ಹಿಡ್ದದ ಅಥವಾ ಎರಡು ಬಾರಿಯನ್ನು ಹಿಡ್ದದಷ್ಟೇ ಬಿಟ್ಟರೆ ಮೊದಲೇ ಏನಾದರೂ ದಬಂಗ್ದಿಲ್ಲ ಆಲ್ಔಟ್ ಮಾಡೋದಾದ್ರೆ ಮೊದಲಿನ ನೀವು ಎಚ್ಚೆತ್ಕೊಂಡು ಪಾಯಿಂಟ್ಸ್ಗಳನ್ನ ಲೀಕ್ಔಟ್ ಮಾಡದೇ ಇದ್ದದ್ದಾದರೆ ಡಿಫೆನ್ಸಲ್ಲಿ ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ಸಿಕ್ಕಾಪಟ್ಟೆ ತಪ್ಪುಗಳನ್ನ ಮಾಡಿದ್ದು ಅಂತಲೇ ಹೇಳ್ಬೋದು. ಇದು ಬುಲ್ಸ್ಗಳು ನೋಡ್ತಾ ಇಲ್ದಿದ್ರಂತೂ ಈಸಿಯಾಗಿ ನಿನ್ನೆ ಮ್ಯಾಚ್ನ ವಿನ್ ಆಗುವಂಥ ಕೇಪಬಿಲಿಟಿ ಇತ್ತು. ಪುಣೇರಿ ಪಲ್ಟನ್ಸ್ ಜೊತೆ ಬಿಡೋದು ಟೈ ಬ್ರೇಕರ್ ಆಯಿತು, ಅದೇನು ಮಾಡ್ಲಿಕ್ಕೆ ಬರೋಲ್ಲ, ಅದೃಷ್ಟ ಇಲ್ಲ ಆಯ್ತು ಅಷ್ಟೇ ಬಿಟ್ಟ. ಅದೇ ನಿನ್ನೆ ಮ್ಯಾಚ್ನ ವಿನ್ ಆಗುವಂಥ ಕೇಪಬಿಲಿಟಿ ನಮ್ಮ ಬೆಂಗಳೂರು ಬುಲ್ಸಲ್ಲಿ ಇತ್ತು, ಅದು ವಿನ್ ಆಗ್ಲಿಕ್ಕೆ ಆಗಲಿಲ್ಲ, ಏನು ಮಾಡ್ಲಿಕ್ಕೂ ಬರುವುದಿಲ್ಲ. ನೋಡ, ನನ್ನ ಪ್ರಕಾರ ನಾಡ್ದು ಮ್ಯಾಚಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕಮ್ಬ್ಯಾಕ್ ಮಾಡ್ಬೋದು. ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನಲ್ಲಿ ಚೇಂಜಸ್ ಆಗುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋ ತಿಳಿಸ್ಕೊಡ್ತೇನೆ. ಇದಿಷ್ಟು PKL points table. ಅದೇ ರೀತಿ ಬೆಂಗಳೂರು ಬುಲ್ಸ್ ಮೇಜರ್ ಹಾಕೊಂಡು ಯಾವ ರೀತಿ ತಪ್ಪುಗಳನ್ನು ಮಾಡ್ತಾ ಅನ್ನೋದನ್ನು ತಿಳಿಸ್ಕೊಟ್ಟೆ. ನಿಮಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ, ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.